ಓಕೆ,
ಯಾರನ್ನ ನಿಮ್ಮ ಫಾರಮ್ನ ವಿಸಿಟ್ ಮಾಡ್ಬೇಕು ಅಂದ್ರೆ ಪರ್ಮಿಷನ್ ಸಿಗತ್ತಾ?
ಖಂಡಿತ ಮಾಡ್ಬೋದು, ಮಾಡ್ಬೋದು.
ಹಾಂ
ಯಾವುದೇ ಥರ ಟಿಕೆಟು ಆ ಥರ ಏನೂ ಇಲ್ಲ. ಮಾರ್ವಾಡಿ ಬ್ರೀಡು, ಇದ್ರ ಹೆಸರು ಝಾನ್ಸಿ ಅಂತ.
ಹಾಂ ಸರ್.
ನನ್ನ ಹತ್ರ ಬಂದು ಒಂದು ವರ್ಷ ಆಗಿದೆ. ಕಾಶ್ಮೀರಿ ತಳಿ, ಇದ್ರ ಹೆಸರು ಬಂದು ರಾಣಾ ಅಂತ ನಾವು ಇಟ್ಟಿರೋದು.
ಕಾಶ್ಮೀರಿ ತಳಿ ರಾಣ ಅಂತ ನೀವು ಇಟ್ಟಿರೋದು ರಾಣ ಅಂತ ಸರ್?
ಎಲ್ಲರೂ ಬೈಕ್ ಆಲ್ಟ್ರ್ ಮಾಡಿಸ್ತಾರೆ, ಕಾರ್ ಆಲ್ಟ್ರ್ ಮಾಡಿಸ್ತಾರೆ, ಅದೆಲ್ಲ ಸಾಮಾನ್ಯ.
ಹಾಂ ಸರ್.
ಯಾರಿಗೂ ಎತ್ತಿನ ಗಾಡಿ ಆಲ್ಟ್ರ್ ಮಾಡಿಸ್ಬೇಕು ಅಂತ ಬರಲ್ಲ ತಲೆಯಲ್ಲಿ.
ಹಾಂ ಹಾಂ
ಮಾಡ್ಸೋಣ, ನನಗೆ ತುಂಬಾ ದಿವಸದ ಖುಷಿ ಇತ್ತು.
ಸರ್, ಒಂದು ಸ್ವಲ್ಪ ನಿಮ್ಮ ಕಿರುಪರಿಚಯ ಮಾಡ್ಕೊಡ್ತೀರಾ
ಸರ್, ನಮ್ಮ ಹೆಸರು ಕೌಶಿಕ್ ಅಂತ, ಕೌಶಿಕ್ ನಾಯ್ಡು ಅಂತ. ನಾವು ಹಿರಿಯೂರು ರೈತರು, ಮತ್ತೆ ನಮ್ಮ ಬಿಸ್ನೆಸ್ ಬಂದು ಜ್ಯುವೆಲರಿ ಶಾಪ್ ಇದೆ. ಇದೆಲ್ಲ ಹ್ಯಾಬಿ ಪ್ರಾಣಿಗಳು ಎಲ್ಲ ಸಾಕೋದು ಒಂದು ಹ್ಯಾಬಿ, ಅದಕ್ಕೋಸ್ಕರ ಎಲ್ಲ ಥರ ಪ್ರಾಣಿಗಳನ್ನು ನಮ್ಮ ಫಾರ್ಮಲ್ಲಿ ಸಾಕಿದ್ವಿ.
ಸರ್? ಈಗ ಮುರುಘಾಮಠ ಜೋಡೆತ್ತು ಮತ್ತು ದೇಶಿ ತಳಿಗಳು ಹಾಗೂ ಸಾಕು ಪ್ರಾಣಿಗಳ ಪ್ರದರ್ಶನಕ್ಕೆ ಏನೇನು ತಂದಿದ್ದೀರಾ ಸರ್?
ನಾವು ಹಳ್ಳಿಕಾರ್ ಹೋರಿಗಳು ತಂದಿದ್ದೀವಿ ಎರಡು ಜೊತೆ.
ಹಾಂ
ಆಮೇಲೆ ಮಾರ್ವಾಡಿ ಬ್ರೀಡ್ ಕುದುರೆ ತಂದಿದ್ದೀವಿ.
ಹಾಂ
ಆಮೇಲೆ ಮೇಕೆಯಲ್ಲಿ ಹಲವಾರು ಥರ ಮೇಕೆಗಳು, ಕಾಶ್ಮೀರಿ ಮೇಕೆ, ಬ್ಯಾಂಟಮ್ಮು, ಆಮೇಲೆ ಇದು ಬೀಟೆಲ್ಲು, ಆ ಥರ ಮೇಕೆಗಳು, ಕುರಿಗಳು, ಸಾಕಷ್ಟು ರೀತಿಯ ಕೋಳಿಗಳು, ಫ್ಯಾನ್ಸಿ ಕೋಳಿಗಳು, ಅದರಲ್ಲಿ ಸುಮಾರು ವೆರೈಟಿ ತಂದಿದ್ದೀವಿ. ಆಮೇಲೆ ಗಿನಿ ಪಿಕ್ಸ್ ಇದೆ, ಆಮೇಲೆ ಟರ್ಕಿ ಕೋಳಿಗಳಿದ್ದಾವೆ, ಸುಮಾರು ವೆರೈಟಿ ಇನ್ನೂ ಬೇರೆ ಬೇರೆ ಥರ ಎಲ್ಲ ತಂದಿದ್ದೀವಿ. ಇನ್ನೂ ಸಾಕಷ್ಟು ಫಾರ್ಮಲ್ಲಿದೆ, ನಮಗೆ ಸಾಧ್ಯವಾದಷ್ಟು ಇಲ್ಲಿ ತಗೊಂಬರೋದಕ್ಕೆ ತಗೊಂಬಂದಿದ್ದೀವಿ.
ಸರ್, ಈ ವಿಡಿಯೋ ನೋಡಿ ಯಾರನ್ನ ನಮ್ಮ ಸಬ್ಸ್ಕ್ರೈಬರು ಒಂದು 25 KV subscriber ಇದ್ದಾರೆ, ಯಾರನ್ನ ನಿಮ್ಮ ಫಾರಮ್ನ ವಿಸಿಟ್ ಮಾಡ್ಬೇಕು ಅಂದ್ರೆ ಪರ್ಮಿಷನ್ ಸಿಗತ್ತಾ?
ಓಕೆ, ಖಂಡಿತ ಮಾಡ್ಬೋದು, ಮಾಡ್ಬೋದು.
ಹಾಂ,
ಯಾವುದೇ ಥರ ಟಿಕೆಟು ಆ ಥರ ಏನೂ ಇಲ್ಲ. ಆರಾಮಾಗಿ ಬಂದು ಫಾರ್ಮ್ ವಿಸಿಟ್ ಮಾಡಿ ಎಲ್ಲ ನೋಡ್ಕೊಂಡು ಹೋಗ್ಬೋದು.
ವಾರದಲ್ಲಿ ಇಂಥ ಟೈಮೇ ಬರಬೇಕು ಅಂತ
ಏನು ಆ ಥರ ಏನಿಲ್ಲ. ಬೆಳಿಗ್ಗೆ 9 ಗಂಟೆ ಮೇಲೆ ಸಂಜೆ 6 ಗಂಟೆ ಒಳಗೆ ಯಾವಾಗ ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕಾದ್ರೂ ನೋಡ್ಕೊಂಡು ಹೋಗ್ಬೋದು.
ಸರ್? ಈಗಿನ ಜನ್ರೇಷನ್ ಭಾಳಷ್ಟು ಜನ ITI ಹುಡುಗರು, ಡಿಪ್ಲೊಮೊ ಹುಡುಗರು, ಇಂಜಿನಿಯರ್ ಹುಡುಗರು ಕೆಲಸಗಳು ಬಿಟ್ಟು ಬರ್ತಾ ಇದ್ದಾರೆ. ಅವ್ರಿಗೆ ಇದ್ರ ಬಗ್ಗೆ ಗೊತ್ತಿರಲ್ಲ. ನಿಮ್ಮ ಫಾರ್ಮಿಗೆ ಬಂದ್ರೆ ಏನೋ ತಿಳಿಸ್ಕೊಡ್ತೀರಾ ಸರ್?
ಇವಾಗ ನನಗೂ ನಮ್ಮ ತಾತ ನಮ್ಮಪ್ಪ ರೈತರು, ಬಟ್ ಆದ್ರೆ ನಮಗೂ ಏನೂ ಗೊತ್ತಿರಲಿಲ್ಲ. ನಾನು ಒಂದೊಂದೇ ಒಂದೊಂದೇ ಕಲ್ತ್ಕೊಂಡು ಕಲ್ತ್ಕೊಂಡು ಇವಾಗ ಇಷ್ಟು ಮಾಡಿದ್ದೀನಿ. ಪ್ರಯತ್ನ ಪಟ್ಟರೆ ಎಲ್ಲ ಆಗುತ್ತೆ, ಬಟ್ ನನಗೆ ಅದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತ ಸುಮ್ಮ ಕೂತ್ಕೊಂಡ್ರೆ ಆಗಲ್ಲ. ಇವಾಗ ನನಗೆ ಹೋರಿಗಳ ಬಗ್ಗೆನೇ ಗೊತ್ತಿರಲಿಲ್ಲ, ಅದು ತಗೊಂಡು ಸಾಕಿದ್ಮೇಲೆ ಅದ್ರ ತಿಳ್ಕೊಂಡ್ಮೇಲೆ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಒಂದು ಮೇಕೆ ಕುರಿ ಅಂದ್ರೆ ಗೊತ್ತಿರಲಿಲ್ಲ, ಅದನ್ನ ತಗೊಂಡು ಸಾಕಿದ್ಮೇಲೆ ಗೊತ್ತಾಗುತ್ತೆ. ಅದೇನು ಒಂದೊಂದೇ ಒಂದೊಂದೇ ಅದೇ ಥರ ನಾನು ಸಾಕಷ್ಟು ಅಗ್ರಿಕಲ್ಚರಲ್ಲೂ ಇಂಪ್ರೂವ್ ಮಾಡಿದ್ದೀನಿ. ನನ್ನ ಸ್ವಂತ ಆಲೋಚನೆಯಿಂದ ಕೆಲವೊಂದು ನೋಡಿ ಎಲ್ಲ ಮಾಡಿ ಡೆವಲಪ್ ಮಾಡಿ, ಅದರಲ್ಲೂ ಅಡಿಕೆ, ತೆಂಗು, ಬಾಳೆ, ಬಟರ್ ಫ್ರೂಟು, ನಿಂಬು, ಇನ್ನೂ ಹಲವಾರು ವಿದೇಶಿ ಇದ್ರದ್ದೆಲ್ಲ ಫ್ರೂಟ್ಸ್ಗಳು ಎಲ್ಲ ಹಾಕಿ, ಅದರಲ್ಲೂ ಒಂದು ಇದು ಈ ನಾಟಿ ದನದಿಂದ ಏನು ಬರುತ್ತೆ ಗೊಬ್ಬರ, ಆಮೇಲೆ ನಮ್ಮ ಕುದುರೆದು, ಆಮೇಲೆ ಕುರಿದು, ಮೇಕೆದು, ಆಮೇಲೆ ಕೋಳಿದು, ಇದನ್ನೆಲ್ಲ ಒಂದು ಇದನ್ನ ಮಿಕ್ಸ್ ಮಾಡಿ ಗೊಬ್ಬರ ಅದನ್ನು ಕೊಳಸಿ, ಆಮೇಲೆ ಇದ್ರಲ್ಲಿ ಬರೋ ಗಂಜಳನ ಜೀವಾಮೃತ ಥರ ಮಾಡಿ ಅದು ಎರಡೂ ಕೊಟ್ಟು ಅದರಲ್ಲೂ ಸಕ್ಸಸ್ ಕಂಡಿದ್ದೀನಿ ನಾನು. ಅದರಲ್ಲೂ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬಂದಿದೆ.
ಆ ಥರ ಇದು ನನಗೆ ಅಲ್ಲಿ ಫಾರ್ಮ್ಗೂ ನಮ್ಮ ಅಗ್ರಿಕಲ್ಚರ್ಗೂ ಈ ಪ್ರಾಣಿಗಳು ನನಗೆ ಹೆಲ್ಪ್ ಆಗ್ತಿದ್ದಾವೆ. ಅವು ಚೆನ್ನಾಗಿದೆ ಬಾಂಡಿಂಗಲ್ಲಿ, ಎಲ್ಲವೂ ತುಂಬ ಬಾಂಡಿಂಗಲ್ಲೇ ಇರೋದು. ಯಾಕಂದ್ರೆ ನಾನು ಒಂದ್ ದಿವಸ ನೋಡ್ಲಿಲ್ಲ ಅಂದ್ರೆ ಅವು ಇರಲ್ಲ, ನಾನು ಅವು ನೋಡ್ದಂಗೆ ಇರಲ್ಲ.
ಸರ್, ಈಗ ಒಂದು ಮಾತು ಕೇಳ್ತೀನಿ, ನಿಮ್ಮ ಫಾರಮಲ್ಲಿ ನಿಮ್ಮ ಜೊತೆಗೆ ಕೆಲ್ಸಗಾರ ಎಷ್ಟು ಜನ ಇದ್ದಾರೆ ಸರ್?
ಸರ್, ಕೆಲ್ಸಗಾರರು ಅಂತ ನಾನು ಯಾರು ಆ ಥರ ಏನಿಲ್ಲ, ಇದಾರೆ ನಮ್ಮ ಹುಡುಗರೇ ಎಲ್ಲ ಕೆಲ್ಸಕ್ಕೆ ಬರ್ತಾರೆ.
ಅಲ್ಲ, ಇರಲಿ, ಆದ್ರೂ ಪರವಾಗಿಲ್ಲ ಸರ್. ಹಾಂ ಹಾಂ 10 ಜನ ಇದ್ದಾರೆ.
ಒಂದ್ 10 ಜನ ಇದ್ದಾರೆ, 10 ಜನ ಇದ್ದಾರೆ.
ಟೋಟಲ್ ಫಾರಮ್ ಎಷ್ಟು ಎಕರೆ ಬರುತ್ತೆ ಸರ್?
10.5 ಎಕರೆ ಬರುತ್ತೆ.
ಸರ್, ಪ್ರತಿಯೊಂದು ಪರಿಚಯ ಮಾಡಿಸ್ಕೊಡ್ತೀರಾ ಸರ್? ಹಾಂ ಸರ್, ಇವು ಯಾವ ಕೆಟಗರಿ ಸರ್ ಇವು?
ಓಕೆ, ಆಯ್ತು. ಇದು ಹಳ್ಳಿಕಾರು, ಹಳ್ಳಿಕಾರು.
ಹಳ್ಳಿಕಾರ ಸರ್.
ಇವನ ಹೆಸರು ಭೀಮಾ ಅಂತ.
ಭೀಮಾ ಅಂತ ಹೆಸರಿಟ್ಟಿರಾ ಸರ್?
ಹಾ, ಭೀಮಾ.
ಸರ್, ಇದು ನಿಮ್ಮ ಫಾರಮಿಗೆ ಬಂದು ಎಷ್ಟು ವರ್ಷ ಆಯಿತು?
ಒಂದ್ 6 ತಿಂಗಳಾಗಿದೆ. 6 ತಿಂಗಳು.
ಎಷ್ಟಲ್ಲಿ ಮಾಡಿದೆ ಸರ್?
ಇದು ಎರಡಲ್ಲಾಗಿದೆ.
ಹಾಂ ಸರ್, ಇದು ಎಲ್ಲಿಂದ ಆಯ್ಕೆ ಮಾಡ್ಕೊಂಬಂದ್ರಿ?
ಇದು ನಮ್ಮ ಒಬ್ರು ದೊಡ್ಡವರು ಗೊತ್ತಿರೋರು, ತುಂಬಾ ವರ್ಷದಿಂದ ಓರಿ ಸಾಕ್ತಾ ಇದ್ರು.
ಹಾಂ
ಅವ್ರಿಗೆ ತುಂಬಾ ದಿವಸದಿಂದ ಕೇಳ್ತಿದ್ದೆ, ಈ ಕರುಗಳು ಇತ್ತು ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿ ತೋರಿಸಿ ಅವರೇ ಕೊಡ್ಸಿದ್ರು.
ಓಕೆ ಸರ್, ನೆಕ್ಸ್ಟ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಪ್ರಶ್ನೆ ಕೇಳ್ತೀನಿ.
ಹಾ,
ಇವತ್ತು ದಿವಸ ನಿಮಗೆ ಬೆನ್ನೆಲುಬಾಗಿ ನಿಂತಿರೋರಿಗೆ ಹೇಳೋದಾದ್ರೆ, ಒಂದು ಜೇನಿನಂತ ಮಾತು ಹೇಳೋದಾದ್ರೆ ಏನ್ ಹೇಳ್ತೀರಾ ಸರ್?
ನಾನೇನ್ ಹೇಳೋದಂದ್ರೆ ಅಗ್ರಿಕಲ್ಚರು ಅಟ್ಲೀಸ್ಟ್ ಒಂದ್ 30% ಆದ್ರೂ ಇಟ್ಕೊಳ್ರಿ, ಬೇರೆ ಏನಾದ್ರೂ ಮಾಡ್ಲಿ.
ಅಲ್ಲ ಅಲ್ಲ ಸರ್, ನಾನು ಕೇಳ್ತಿರೋದು ಪ್ರಶ್ನೆ ಏನಂದ್ರೆ, ನಿಮಗೆ ಸಪೋರ್ಟ್ ಮಾಡಿದಾರೆ ಮಾಡು ಅಂತ, ಅಂತ ಒಳ್ಳೆ ವ್ಯಕ್ತಿಗೆ ಒಂದು ಒಳ್ಳೆ ಮಾತು ಹೇಳೋದಾದ್ರೆ ಏನ್ ಹೇಳ್ತೀರಾ?
ಅಲ್ಲ, ಧನ್ಯವಾದ ಹೇಳ್ತೀನಿ ಅಷ್ಟೇ.
ಹಾ, ಅಷ್ಟೇ ಸರ್.
ಅಂದ್ರೆ ಸಪೋರ್ಟ್ ಅಂದ್ರೆ ನಾನು ಓನಾಗೆ ಮಾಡಿದೀನಲ್ಲ, ಅಂದ್ರೆ ನನ್ನ ಜೊತೆ ನಮ್ಮ ಹುಡುಗರು ನಮ್ಮ ಫ್ರೆಂಡ್ಸ್ಗಳು ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ.
ಹಾ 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 Okay, thank you sir. Sir, ಇದು ಸರ್ ಅರ್ಜುನ ಅಂತ ಸರ್.
ಇವನು ಅರ್ಜುನ ಅಂತ, ಅರ್ಜುನ ಅಂತ.
ಹಾ ಸರ್, ಇದು ಎಷ್ಟು ವರ್ಷದಿಂದ ಇದೆ ಸರ್ ನಿಮ್ಮ ಹತ್ರ?
ಅದೇ ಎರಡು, ಇದೆರಡು ಬಂದು 6 ತಿಂಗಳು, ಇದೆರಡು ಒಂದ್ ಜೋಡಿ, ಅದೆರಡು ಒಂದ್ ಜೋಡಿ.
ಜೋಡಿ. ಹಾ, ಇದೆರಡು ಒಂದು ಜೋಡಿನಾ ಸರ್?
ಹಾ ಹೌದು.
ಸರ್, ಇವು ಯಾವ ಕೆಟಗರಿ ಸರ್?
ಇದು ಸೇಮೆ ಹಳ್ಳಿಕಾರು.
ಹಳ್ಳಿಕಾರ ಸರ್.
ಹಾ, ಸೇಮೆ ಇದನ್ನು.
ಹಾ,
ಇದು ನಕುಲ, ಅದು ಸಹದೇವ ಅಂತ, ಸಹದೇವ ಅಂತ.
ಇದು ನಕುಲ, ಇದು ಸಹದೇವ ಅಂತ ಹೇಳಿ ಸರ್. ಸಹದೇವ ಅಂದ್ರೆ ಏನು, ನಕುಲ ಅಂದ್ರೆ ಏನು ಸರ್?
ಅಲ್ಲ, ಇದು ಇದನ್ನ ಇಟ್ಟಿದೀವಿ ಪಾಂಡವರ ಇದು, ಅವ್ರ ಇದನ್ನ ಇಟ್ಟಿದೀವಿ.
ಪಾಂಡವರ ಹೆಸರು ಅದು. ಹೌದು.
ಆ ತರ ಒಂದ ಚೆನ್ನಾಗೇ ಇರುತ್ತೆ ಅಂತ ಹೇಳ್ಬಿಟ್ಟು ಇಟ್ಟಿದೀವಿ ಹೊಸ.
ಹಾ, ಓಕೆ
ಏನಮ್ಮ?
ಸರ್, ಇದು ಕುದುರೆ ನಿಮ್ದೇನಾ ಸರ್?
ಹಾ ಹೌದು.
ಹಾ ಸರ್.
ಇದು ಬಂದು ಮಾರ್ವಾಡಿ ಬ್ರೀಡು.
ಹಾ ಹಾಂ ಸರ್.
ಇದ್ರ ಹೆಸರು ಝಾನ್ಸಿ ಅಂತ. ನನ್ನ ಹತ್ರ ಬಂದು 1 ವರ್ಷ ಆಗಿದೆ. ಒಳ್ಳೆ ಕುದುರೆ, ತುಂಬಾ ಅಟ್ಯಾಚ್ಮೆಂಟು, ತುಂಬಾ ಒಳ್ಳೆ ಕುದುರೆ.
ಸರ್, ಇದಕ್ಕೆ ಇದನ್ನ ಏನಾನ ಫಂಕ್ಷನ್ಗಳಿಗೆ ಕೊಡ್ತೀರಾ ಸರ್?
ಏ ಇಲ್ಲ ಇಲ್ಲ, ಆ ತರ ಇಲ್ಲ, ಏನಿಲ್ಲ. ಓನ್ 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 ಅಷ್ಟೇ.
ಫಾರಮಿಗೆ ಅಷ್ಟೇ, ಓನ್ ಯೂಸಿಗೆ ಅಷ್ಟೇ.
ನಮಗೆ ರೈಡ್ ಮಾಡೋದು, ನಾವು ಫಾರ್ಮ್ ಅಲ್ಲಿ ಇಟ್ಕೊಂಡಿರೋದಕ್ಕೆ ಮಾತ್ರ ಇದನ್ನ ಇಟ್ಕೊಂಡಿದ್ದು.
ಹಾ ಅಣ್ಣ, ಸ್ವಲ್ಪ ಅಣ್ಣ. ಸರ್, ಇದು ಹಾಂ ಸರ್,
ಇದು ನಮ್ಮ ನಾಟಿ, ಇದು ನಮ್ಮ ನಾಟಿ ಕುರಿ, ಟಗರು.
ಹಾಂ ಸರ್, ಟಗರು ಅಂದ್ರೆ ಕೆಂಗುರಿ ಸರ್ ಇದು.
ಇದು ಟಗರು, ಕೆಂಗೂರಿ, ಕೆಂಗೂರಿ ಇದು.
ಹಾಂ ಸರ್, ಇದು ಎಷ್ಟಲ್ಲಿ ಮಾಡಿದೆ ಸರ್?
ಇದು ಎರಡಲ್ಲಿ ಮಾಡಿದ್ವಿ ಇವಾಗ.
ಎಲ್ಲಿ ಪರ್ಚೇಸ್ ಮಾಡಿದ್ರಿ ಸರ್ ಇದು?
ಇದು ನಾನು ಚಿಕ್ಕ ಮರಿಯಲ್ಲೇ ನಮ್ಮ ಸಂತೆಯಲ್ಲೇ ತಗೊಂಡಿದ್ದು. ಹಾ, ನಮ್ಮ ಸಂತೆಯಲ್ಲಿ, ಹಿರಿಯೂರು ಸಂತೆಯಲ್ಲಿ, ಹಿರಿಯೂರು ಸಂತೆಯಲ್ಲಿ.
ಸಂತೆಯಲ್ಲಿ. ಯಾವ್ದು ಈ ಸಿರಾ ಸಂತೆಯಲ್ಲ, ಹಿರಿಯೂರು ಸಂತೆಯಲ್ಲ? ಹಿರಿಯೂರು ಸಂತೆಯಲ್ಲಿ. ಹಾ, ಹಿರಿಯೂರು ಸಂತೆಯಲ್ಲಿ. ಸರ್, ಇದು ಯಾವ ತಳಿ ಅಂತ ಗೊತ್ತಾಗಲಿಲ್ಲ ಸರ್.
ಇದು ಬಂದು ಒಂದ್ ನಿಮಿಷ ತೋರಿಸ್ತೀನಿ.
ಹಾ, ತೋರಿಸಿ.
ಎಬ್ಬರ್ಸೋದು ಇದು ಬಂದು ಕಾಶ್ಮೀರಿ ತಳಿ.
ಕಾಶ್ಮೀರಿ ತಳಿ,
ಇದ್ರ ಹೆಸರು ಬಂದು ರಾಣಾ ಅಂತ.
ರಾಣ ಅಂತ ನೀವು ಇಟ್ಟಿರೋದು ರಾಣ ಅಂತ ಸರ್.
ನಾವು ಇಟ್ಟಿರೋದು ರಾಣಾ ಅಂತ.
ಸರ್, ಇದು ತಳಿ ಹೆಸರು ಸರ್?
ಕಾಶ್ಮೀರಿ, ಕಾಶ್ಮೀರಿ ಅಂತ.
ಕಾಶ್ಮೀರಿ ತಳಿನೇ. ಹಾ ಸರ್. ಹಾ ಸರ್.
ಆಮೇಲೆ ಇದು ಬಂದು ತುಂಬಾ ನಮ್ಮ ಫಾರ್ಮ್ಗೆ ಡಾನ್ ಇದ್ದಂಗೆ ಇವನು.
ಹಾಂ ಹಾಂ ಸರ್, ಇದು ಮೇಕೆನಾ ಅಥವಾ ಓತನಾ ಸರ್?
ಮೇಕೆ ಓತ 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 ಸಾರಿ ಓತ ಓತ ಇದು.
ಓತ ಓತ ಐತೆ. ಹಾಂ ಸರ್, ಏನು ಬೀಡಿಂಗ್ ಪ್ರೊಸೆಸ್ ಏನಾರು ಮಾಡ್ತೀರಾ ಫಾರಮಲ್ಲಿ?
ಹಾ, ಮಾಡ್ತೀನಿ ಮಾಡ್ತೀನಿ, ನೆಕ್ಸ್ಟ್ ಮಾಡ್ತೀನಿ. ಏನು ಫಿಮೇಲ್ ಹುಡುಕ್ತಾ ಏನು ಸಿಕ್ತಿಲ್ಲ, ಇದು ಸದ್ಯಕ್ಕೆ ಮೇಲ್ ಸಿಕ್ಕಿರೋದ್ರಿಂದ ತಂದು ಇಟ್ಕೊಂಡಿದ್ದೀನಿ.
ಹಾಂ, ಮೇಲ್ ಸಿಕ್ಕಿರೋದ್ರಿಂದ ತಂದಿಟ್ಕೊಂಡಿದ್ದೀರಾ
ಹಾ, ಹೌದು ಹೌದು ಹೌದು.
ಸರ್. ಅಂದ್ರೆ ಫಾರಮಲ್ಲಿ ಈ ತರ ಬಿಡ್ಡಿಂಗ್ ಮಾಡಿ ಮಾರಾಟ ಮಾಡ್ಬೇಕಂತ ಏನಾರು ಪ್ಲಾನ್ ಇದೆ?
ಮಾರಾಟಕ್ಕೆ ಯಾವುದು ಇಟ್ಟಿಲ್ಲ ನಾನು, ಯಾವುದೇ ತರ ಯಾವ ಪ್ರಾಣಿನೂ ಮಾರಾಟಕ್ಕೆ ಇಟ್ಟಿಲ್ಲ, ಯಾವುದೇ ಪಕ್ಷಿಗಳು ಮಾರಾಟಕ್ಕಿಲ್ಲ.
ಯಾವುದು ಇಟ್ಟಿಲ್ಲ, ಮಾರಾಟಕ್ಕೆ ಇಟ್ಟಿಲ್ಲ, ಮಾರಕ್ಕಿಟ್ಟಿಲ್ಲ.
ನನ್ನ ಖುಷಿಗೆ, ನಮ್ಮ ಇದು ಸಂತೋಷಕ್ಕೆ ಅಷ್ಟೇ ಅಷ್ಟೇ.
ನಿಮ್ಮ ಹವ್ಯಾಸ ಸರ್. ಓಕೆ ಸರ್, ಈ ಹವ್ಯಾಸ ಎಲ್ಲ ಹೇಗೆ ನಿಮಗೆ ಬಂತು ಸರ್?
ಸುಮ್ಮನೆ ಫಸ್ಟ್ ನಾನು ಯಾವುದೋ ಒಂದು ಹಸು ತಗೊಂಬಂದೆ, ಸುಮ್ಮನೆ ಇರ್ಲಿ ಫಾರ್ಮಲ್ಲಿ ಅಂತ ಒಂದು ಹಸು ಒಂದು ಕರು ತಂದೆ.
ಹಾಂ ಸರ್. ಹಾಂ ಹಾಂ ಹಾಂ
ತುಂಬಾ ವೀಕ್ ಆಗಿತ್ತು ಅದು. ಒಂದ್ ಸ್ವಲ್ಪ ದಿವಸ ಆದ್ಮೇಲೆ ಚೆನ್ನಾಗಿ ಆಗಿದ್ ನೋಡಿ ನಮ್ಮ ಜಾಗಕ್ಕೆ ಬಂದು ಖುಷಿಯಾಗಿ ಒಂದೊಂದೇ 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 ಆ ತರ ಜಾಸ್ತಿ ಮಾಡ್ಕೊಂಡು ಹೋದೆ.
ಸರ್, ನೆಕ್ಸ್ಟ್ ಸರ್ ಹಸು ಬಗ್ಗೆ ಹೇಳೋದಾದ್ರೆ ಸರ್?
ದಾ ಶಬರಿಕ. ಇದು ಬಂದು ಗಿರ್ತಳಿ.
ಗಿರ್ತಳಿ ಸರ್.
ಹಾ, ನಮ್ಮ ಫಾರ್ಮ್ ಹೆಸರು ಬಂದು ಮಾಹಿ ಫಾರ್ಮು.
ಹಾಂ ಹಾಂ,
ಅದಕ್ಕೆ ಇವಳು ತುಂಬಾ ಮುದ್ದಿನ ಇವಳು ಅಂತ ಹೇಳಿ ಇವಳಿಗೆ ಮಾಹಿ ಅಂತಾನೆ ಇಟ್ಟಿದ್ದೀನಿ, ಮಾಹಿ ಅಂತ.
ಮಾಯಿ ಅಂತ ಸರ್. ಹಾಂ ಸರ್.
ಈ ತರ ಸುಮಾರು ಇನ್ನೂ ಗಿರಸುಗಳು ತುಂಬಾ ಇದೆ ನಮ್ಮ ಹತ್ರ.
ಹಾಂ ಸರ್.
ಸದ್ಯಕ್ಕೆಲ್ಲ ತಗೊಂಬರಕ್ ಟ್ರಾನ್ಸ್ಪೋರ್ಟೇಷನ್ ತೊಂದರೆ ಆಗುತ್ತೆ ಓಕೆ ಅಂತ ಹೇಳ್ಬಿಟ್ಟು ಇದೊಂದು ಸದ್ಯಕ್ಕೆ ತಗೊಂಬಂದಿದ್ದೀವಿ.
ಹಾಂ ಹಾಂ ಸರ್, ಈಗ ಇದಕ್ಕೆ ಏನು ಏಜ್ ಆಗಿದೆ ಸರ್?
ಇದಕ್ಕಿನ್ನೂ ಒಂದು ವರ್ಷ ಅಷ್ಟೇ, ಒಂದು ವರ್ಷ ಒಳಗಿದೆ.
ಇನ್ನೂ ಒಂದು ವರ್ಷ ಅಷ್ಟೇ. ಹಾಂ ಹಾಂ ಹಾಂ, ಹೆಣ್ಣು ಕರು ಸರ್.
ಹೆಣ್ ಕರು ಇದು. ಹಾ,
ಹಾಂ ಸರ್, ಇದು ಇನ್ನೂ ಹಾಲು ಕೊಡೋಕೆ ಇನ್ನೂ ಎಷ್ಟು ವರ್ಷ ಬೇಕಾಗುತ್ತೆ ಸರ್?
ಇದು ಇನ್ನೂ ಟೈಮ್ ಹಿಡಿಯುತ್ತೆ, ಸುಮಾರು ಟೈಮ್ ಹಿಡಿಯುತ್ತೆ ಇದು.
ಇನ್ನೂ ಟೈಮ್ ಇಡುತ್ತೆ.
ಇನ್ನೂ ಏಜ್ ಬರ್ಬೇಕು, ಒಳ್ಳೆ ಸೈಜ್ ಬರಬೇಕು.
ಹಾಂ
ತುಂಬಾ ಇದು ಒಳ್ಳೆ ಬ್ರೀಡ್ ಇದೆ, ಒಳ್ಳೆ ಬ್ರೀಡ್ ಇದೆ ಇದು.
ಹ್ಞೂ
ಇನ್ನು ಟೈಮ್ ಹಿಡಿಯುತ್ತೆ, ಒಂದು ವರ್ಷ ಒಂದು ವರ್ಷ ಒಂದೂವರೆ ವರ್ಷ ಹಿಡಿಯುತ್ತೆ ಅದು.
ಸರ್,
ಬ್ಯಾಂಟಮ್ ತಗೋ, ಬ್ಯಾಂಟಮ್ ಬ್ಯಾಂಟಮ್ ಬಿಚ್ಕೋ, ಇಲ್ಲೇ ಬಿಚ್ಚು. ಇದು ತಳಿ ಬಂದು ಬ್ಯಾಂಟಮ್ ಅಂತ.
Bantam sir.
ಹಾ,
ಸರ್, ಇದು ಮೂಲತಃ ಕಾಶ್ಮೀರಿ ಅಲ್ಲ?
ಅಲ್ಲ ಅಲ್ಲ, ಇದು ಆ ಸೈಡ್ ಇದೆ, ಕಾಶ್ಮೀರ ಇದ್ರ ಸೈಡ್ ಇದೆ ಇದು.
ಅಲ್ಲ. ಹಾಂ ಹಾಂ
ಇದು ಬಂದು ಇದು 1.5 ವರ್ಷ ಇದೆ ಇವನಿಗೆ, ಬಟ್ ಗೊತ್ತಾಗಲ್ಲ ಇವನಿಗೆ, ಅಷ್ಟೇ ಬೆಳೆಯೋದೇನು.
ಹಾಂ, 1.5 ವರ್ಷ ಸರ್. ಹಾಂ ಹಾಂ, ಇದು ಅಷ್ಟೇ ಬೆಳೆಯುತ್ತೆ ಸರ್.
ಇವನ ಹೆಸರು ಗಿಡ್ಡ ಅಂತ ಇಟ್ಟಿದೀವಿ.
ಹಾಂ ಸರ್.
ಹಾ, ಈ ಕಡೆ ಚಿಡ. ಹಾ ನೋಡ. ಸರಿ ಬಾ. ಹ್ಞೂ, ಆಯ್ತು ಆಯ್ತು ಆಯ್ತು. ಇಲ್ಲಿ ಕಟ್ಟಪ್ಪ ಮಾಮ, ಇಲ್ಲಿ ಕಟ್ಟ. ಇನ್ನು ಸುಮಾರು ಮೇಕೆಗಳಿದಾವೆ,
ಹಾಂ ಸರ್.
ಸುಮಾರು ಮೇಕೆಗಳಿದಾವೆ.
Okay sir.
ಇದು ಬಂದು ಬೀಟೈಲ್ ಅಂತ.
Beetal sir.
ಹಾ, ಬೀಟೈಲ್. ಇದು ಸುಮಾರು ಮರಿಗಳಿದಾವೆ.
ಹಾಂ, ಇದು ಕಿವಿ ಇನ್ನೂ ಲಾಂಗ್ ಆಗುತ್ತಲ್ಲ ಸರ್?
ಇನ್ನು ಲಾಂಗ್ ಆಗುತ್ತೆ, ಹೈಟ್ ಆಗುತ್ತೆ.
ಹಾಂ,
100ರಿಂದ 120 ಕೆಜಿ ವರೆಗೂ ವೆಯ್ಟ್ ಬರುತ್ತೆ,
100ರಿಂದ 120 ಕೆಜಿವರೆಗೂ ವೇಟ್ ಬರುತ್ತೆ.
ವೆಯ್ಟ್ ಬರುತ್ತೆ.
ಹಾಂ,
ಹೌದು, ಹೈಟ್ ವೆಯ್ಟ್ ಚೆನ್ನಾಗಾಗುತ್ತೆ. ಇದು ಒಂಥರ ಫ್ಯಾನ್ಸಿ ಕೋಳಿ. ಫ್ಯಾನ್ಸಿ ಕೋಳಿಯಲ್ಲಿ ತುಂಬಾ ವೆರೈಟಿ ಇದಾವೆ.
ಫ್ಯಾನ್ಸಿ ಕೋಳಿ. ಹಾಂ ಸರ್.
ಸುಮಾರು ನನಗೆ ಹೆಸರುಗಳು ಗೊತ್ತಿಲ್ಲ, ಅಷ್ಟು ವೆರೈಟಿಗಳಿದಾವೆ.
ಸರ್, ಫಾರಮ್ ಅಲ್ಲಿ ಹೊರಗಡೆ ಬಿಡ್ತೀರಾ, ಹಿಂಗೆ ಇರುತ್ತಾ ಸರ್?
ಇಲ್ಲ, ಇದು ದೊಡ್ಡ ದೊಡ್ಡ ಕೆಜಿ ಇದೆ, ದೊಡ್ಡ ದೊಡ್ಡ ಕೆಜಿಯಲ್ಲಿ ಬಿಡ್ತೀನಿ.
ಹಾಂ, ದೊಡ್ಡ ಫ್ರೀ ಆಗಿರುತ್ತೆ ಸರ್.
ಕೆಲವೊಂದು ಫ್ರೀ ಆಗಿರ್ತವೆ. ಹಾ, ಇದು ಒಂಥರ ಯಾವುದು ಇಲ್ಲ, ನಮಗ ನಾವು ಯೂಸ್ ಮಾಡೋದಕ್ಕೆ, ತುಪ್ಪ ಕಾಸೋದಕ್ಕೆ ಅದಕ್ಕೆಲ್ಲ ಯೂಸ್ ಮಾಡ್ತೀವಿ ಇದನ್ನ.
ಕುಳ್ಳು ಸಮೇತ ತಯಾರು ಮಾಡ್ತೀರಾ ಇದು? ಹಾಂ ಹಾಂ, ಅಂದ್ರೆ ತುಪ್ಪ ಕಾಯ್ಸಕ್ಕೆ ಇದೇ ಚೆನ್ನಾಗಲ್ಲ ಸರ್, ಕುಳ್ಳಲ್ಲೇ ಸಾಕಿದ್ರೆ?
ಇದು ಆಮೇಲೆ ಹೌದು, ಇದನ್ನು ಮತ್ತೆ ತಂಟೆ ಸೊಪ್ಪು ಅಂತ ಬರುತ್ತಲ್ಲ, ಆ ಕಡ್ಡಿ ಯೂಸ್ ಮಾಡ್ತೀವಿ ನಾವು.
ಹಾಂ ಹಾಂ, ಯೂಸ್ ಮಾಡ್ತೀರಾ,
ಗಿರಸದೆಲ್ಲ ತುಪ್ಪ ಮಾಡ್ತೀವಿ ನಾವು.
ತುಪ್ಪ ಮಾಡ್ತೀರಾ.
ಹೌದು.
ಇದು ಒಂಥರ, ಇದು ಬಂದು ಮೊಲಗಳು.
ಹಾಂ ಸರ್. ಮೊಲಗಳು ಸರ್.
ಈ ತರ ಬಾತುಕೋಳಿ ಇನ್ನೂ ಸುಮಾರಿದೆ.
ಬಾತುಕೋಳಿ ಸುಮಾರು ಇದೆ.
ಇದೊಂಥರ ಫ್ಯಾನ್ಸಿ ಕೋಳಿ.
ಹಾಂ ಹಾಂ
ಆಮೇಲೆ ಬಂದು ಇಲಿಗಳು ಸುಮಾರು ಸಾಕೋ ಇಲಿಗಳು ಸಾಕಿದ್ದೆ.
ಸರ್, ಏನಕ್ಕೆ ಸರ್ ಇವು ಮೆಡಿಷನ್ಗೆ ಹೋಗುತ್ತಾ ಅಥವಾ?
ಒಂದೇ ಒಂದೇ ಮೆಡಿಸನ್ಗೆ ಹೋಗುತ್ತೆ, ಮತ್ತೆ ಈ ಕೆಲವೊಂದು ಇದಕ್ಕೆಲ್ಲ ಆಹಾರವಾಗೂ ಕೊಡ್ತಾರೆ.
ಹಾಂ ಹಾಂ ಹಾಂ
ಸಾಕ್ಬಿಟ್ಟು ನಾವು ಸುಮ್ಮನೆ ಸಾಕೊಂಡಿದೀನಿ ಖುಷಿಗೆ ನೋಡ್ಬಿಟ್ಟು.
ಸುಮ್ಮನೆ ಸಾಕಿರ ಸರ್. ಏನು ಫುಡ್ ಹಾಕಿರಾ ಸರ್ ಇದಕ್ಕೆ?
ಇದಕ್ಕೆ ಡಾಗ್ ಫುಡ್ ಹಾಕ್ತಿವಿ.
ಡಾಗು.
ಡಾಗ್ದು RC ಆ ತರ ಬರುತ್ತಲ್ವಾ, ಅದು ಚೆನ್ನಾಗಿ ತಿನ್ನುತ್ತೆ.
ಹಾಂ ಹಾಂ ಸರ್.
ತರಕಾರಿ ಹಾಕ್ತಿವಿ, ತರಕಾರಿ ತಿನ್ನುತ್ತೆ ಆ ತರ.
ಹ್ಞೂ
ಇದು ಬಂದು ಇದು ಒಂಥರ ಫ್ಯಾನ್ಸಿ ಕೋಳಿ ಇದು.
ಹೌದೌದು ಸರ್. ಇದು ಕಾಲಲ್ಲೆಲ್ಲ ಪುಕ್ಕ ಬೆಳೀತತ್ತಲ್ಲ ಸರ್?
ಹೌದೌದು.
ಹೌದು.
ಇದು ಬಂದು ಇದು ಒಂಥರ ಇದು ಬಂದು ಬರ್ಮಾ ದೇಶದ್ದು, ಆ ಕಡೆದು ಇದು ಬರ್ಮಾ.
ಹಾಂ ಹಾಂ, ಬರ್ಮಾ ದೇಶದ.
ಹೌದು. ಇದು ಬಂದು ಗಿನಿ ಪಿಕ್ಸ್ ಇದು.
ಸರ್, ಈ ಗಿಣಿಪಿಕ್ಸ್ ಬಗ್ಗೆ ಒಂದು ಸ್ವಲ್ಪ ಹೇಳಿ ಸರ್, ಇದು ಅರ್ಥ ಆಗ್ತಿಲ್ಲ ನಮಗೂ.
ನನಗೂ ಅಷ್ಟು ಗೊತ್ತಿಲ್ಲ, ಬಟ್ ಸಾಕಿದೀನಿ.
ಹಾಂ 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 ಹಾಂ
ಬ್ರೀಡಿಂಗ್ ಜಾಸ್ತಿ ಮಾಡುತ್ತೆ. ಆಮೇಲೆ ವೆಜಿಟೇರಿಯನ್ ತರಕಾರಿ ಎಲ್ಲ ತಿನ್ನುತ್ತೆ.
ವೆಜಿಟೇರಿಯನ್. ಹಾಂ ಹಾಂ ಹ್ಞೂ
ಇದನ್ನೇನೋ ಇದಕ್ಕೆಲ್ಲ ಬಳಸ್ತಾರೆ, ಅದಕ್ಕೆಲ್ಲ ಬಳಸ್ತಾರೆ.
ಅಂದ್ರೆ ಈಗ ಡಾಕ್ಟರ್ ಸ್ಟೂಡೆಂಟ್ ಎಲ್ಲ. ಹಾಂ
ಬಟ್ ನಾವು ಸಾಕಿದೀವಿ ಅಷ್ಟೇ, ನಮ್ಮ ಫಾರ್ಮಲ್ಲಿ ಎಲ್ಲಾನು ಇರ್ಲಿ ಅಂತ. ಇರೋ ಸುಮಾರು ಬರ್ಡ್ಸ್ ಇದಾವೆ ನನ್ನ ಹತ್ರ, ಸುಮಾರು ಬರ್ಡ್ಸ್ ಇದೆ.
ಓಕೆ.
ಇನ್ನು ಬಜ್ಜೀಸ್ ಇದಾವೆ, ಆಫ್ರಿಕನ್ ಬರ್ಡ್ಸ್ ಇದೆ, ಕರ್ನೂರ್ಸ್ ಇನ್ನೂ ಜಾಸ್ತಿ ಇದೆ, ಇನ್ನು ತುಂಬಾ ಸುಮಾರಿದೆ.
ಹಾಂ ಹಾಂ ಹಾಂ
ಟರ್ಕಿ ಕೋಳಿ, ಬಾತುಕೋಳಿಗಳು ಇನ್ನೂ ಸುಮಾರು ಫಾರ್ಮ್ ಅಲ್ಲಿ ಇದೆ, ತುಂಬಾ ಇದೆ.
ಸರ್, ಇದು ಒಂದೆರಡು ಡಾಗ್ ಬಗ್ಗೆ.
ಇದು ಬಂದು ಸ್ನೋ ಅಂತ.
ಹಾಂ ಸರ್.
ಇದಕ್ಕೆ ಏಜ್ ಬಂದು 1 ವರ್ಷ.
ಒಂದು ವರ್ಷ ಸರ್.
ಇದು ಗ್ರೇಡನ್ ಜಾತಿ ಬಂದು ಗ್ರೇಡನ್ ಇದು. ಸ್ನೋ, ಲೂನು ಲೂನು ಲೈ ಲೈ ಲೈ. ಇದು ಹಸ್ಕಿ.
ಹಾಂ ಸರ್.
ಇವಳ ಹೆಸರು ಲೂನು ಅಂತ.
ಹಾಂ
ಇನ್ನು ಸುಮಾರು ಫಾರ್ಮಲ್ಲಿ ಇದಾವೆ. ಸದ್ಯಕ್ಕೆ ಇವೆರಡು ಯಾವಾಗ್ಲೂ ನನ್ನ ಜೊತೆ ಇರ್ತವೆ ಅಂತ ಹಂಗೆ ಕರ್ಕೊಂಬಂದೆ.
ಸರ್, ಇದು ಗಾಡಿ ನಿಮ್ಮದೇ ಸರ್?
ಹೌದು, ಎತ್ತಿನ ಗಾಡಿ ನಮ್ದು.
ಸರ್, ಏನಕ್ಕೋಸ್ಕರ ರೆಡಿ ಮಾಡಿಸಿದ್ರಿ ಸರ್ ಗಾಡಿ ಇದು?
ಸ್ವಲ್ಪ ಈ ಕಡೆ. ಇವಾಗ ಎಲ್ಲರೂ ಬೈಕ್ ಆಲ್ಟ್ರ್ ಮಾಡಿಸ್ತಾರೆ, ಕಾರ್ ಆಲ್ಟ್ರ್ ಮಾಡಿಸ್ತಾರೆ, ಅದೆಲ್ಲ ಸಾಮಾನ್ಯ.
ಹಾಂ ಸರ್.
ಯಾರಿಗೂ ಎತ್ತಿನ ಗಾಡಿ ಆಲ್ಟ್ರ್ ಮಾಡಿಸ್ಬೇಕು ಅಂತ ಬರಲ್ಲ ತಲೆಯಲ್ಲಿ.
ಹಾಂ ಹಾಂ
ಮಾಡ್ಸೋಣ, ನನಗೆ ತುಂಬಾ ದಿವಸದ ಖುಷಿ ಇತ್ತು, ಒಂದು ಆಸೆ ಇತ್ತು, ಎತ್ತಿನ ಗಾಡಿ ರೆಡಿ ಮಾಡ್ಬೇಕು ಒಳ್ಳೆ ಚೆನ್ನಾಗೆ ಅಂತ.
ಹಾಂ ಹಾಂ
ಇಲ್ಲೊಂದ್ ಗಾಡಿ ಇದೆ, ಆ ಕಡೆ ಒಂದ್ ಗಾಡಿ ಇದೆ. ಇದು ಬಂದು ಹೆಸರು ಕಂಪ್ನಿ ಗಾಡಿ ಅಂತಾರೆ, ಅದು ಬಂದು ಮೈಸೂರು ಗಾಡಿ ಅಂತಾರೆ.
ಹಾಂ ಹಾಂ ಹಾಂ
ಈ ತರ ಒಂದು ನಾನು ಖುಷಿಗೆ ಮಾಡಿದೀನಿ.
ಸರ್, ಇದನ್ನು ತಯಾರು ಮಾಡಕ್ಕೆ ಎಷ್ಟು ಖರ್ಚಾಯ್ತು ಸರ್ ಅವರೇಜ್?
ಇಲ್ಲ, ನಾನು ಯಾವ್ದನ್ನು ದುಡ್ಡು ಲೆಕ್ಕ ಇಡಲ್ಲ, ಯಾವ್ದನ್ನು ಇದು ಮಾಡಲ್ಲ.
ಲೆಕ್ಕ ಇಟ್ಟಿಲ್ಲ. ಹಾಂ ಓಕೆ
ಇದು ಬೇಕಾ ಇದನ್ನ ತರ್ತೀನಿ, ಹಾಕ್ತೀನಿ, ಆ ತರ ಅಷ್ಟೇ.
ಸರ್, ಈಗ ನೀವು ಫಾರಮಲ್ಲೆಲ್ಲ ಯೂಸ್ ಮಾಡ್ತೀರಾ?
ಹೌದು.
ಓಕೆ, ಇದಕ್ಕೆ ಸರ್ ಗಿರ್ ಹಸು ಕಟ್ತೀರಾ ಅಥವಾ ಬೇರೆ ಓರಿ ಕಟ್ತೀರಾ?
ಇಲ್ಲ, ನಮ್ಮ ಹಳ್ಳಿಕಾರು ಹೋರಿಗಳು, ಹಳ್ಳಿಕಾರು ಹೋರಿಗಳು.
ಹಳ್ಳಿ ಕರ ಓರಿ ಕರಲ್ಲೇ ಕಟ್ತೀರಾ? ಹಾಂ,
ಸುಮ್ಮನೆ ಯೂಸ್ ಮಾಡ್ತೀವಿ ಅಂದ್ರೆ ರೌಂಡ್ ಯಾವಾಗಾದ್ರೂ ಬೇಜಾರಾದಾಗ, ಫ್ರೆಂಡ್ಸ್ ಬಂದಾಗ ರೌಂಡ್ ಹಾಕ್ತಿವಿ ಅಷ್ಟೇ.
ಬೇಜಾರಾದಾಗ. ಹಾಂ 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 ಫಾರಮಲ್ಲೇ ಸರ್?
ಫಾರ್ಮ್ ಅಲ್ಲೇ ಇರುತ್ತೆ ಅಷ್ಟೇ.
ಫಾರಮಲ್ಲೇ ಇರುತ್ತೆ. ಹಾಂ Sir, thank you video ಕೊಟ್ಟಿದ್ದಕ್ಕೆ ನಮಗೆ.
Thank you.
Sir, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹಾಕ್ಬೋದಾ ನಾವು?
ಇಲ್ಲ, ಬೇಡ ಸರ್, ಯಾಕಂದ್ರೆ ನನಗೆ ಬಿಸ್ನೆಸ್ ಕಾಲೇ ಜಾಸ್ತಿ ಬರ್ತಾ ಇರುತ್ತೆ, ಹಂಗಾಗಿ ಬೇಡ.
ಬೇಡ ಸರ್. ಹಾಂ
ನಾನು ಹಂಗಾಗಿ ನಂಬರ್ ಕೊಡಲ್ಲ.
ಹಾಂ
ನಾನು ಯಾರಿಗಾರು ಲೊಕೇಶನ್ ಹಾಕೊಂಡ್ರೆ ಮಾಯಿ ಫಾರ್ಮ್ ಹೌಸ್ ಹಿರಿಯೂರು ಅಂದ್ರೆ ಲೊಕೇಶನ್ ಬರುತ್ತೆ, ಬಂದ್ರೆ ತೊಂದರೆ ಇಲ್ಲ.
ಹಾಂ ಹಾಂ
ಅಲ್ಲಿ ಬಂದಾಗ ನಾನು ಒಂದ್ಸತಿ ನನಗೆ ನನ್ನ ಯಾರಾದ್ರೂ ಇದ್ರೆ ಫೋನ್ ಮಾಡ್ತಾರೆ, ನಮ್ಮಲ್ಲಿ ವರ್ಕರ್ಸ್ ಯಾರಾದರೂ ಫೋನ್ ಮಾಡ್ತಾರೆ, ನಾನು ಬಿಡಕ್ಕೆ ಹೇಳ್ತೀನಿ, ಬಂದೆಲ್ಲ ನೋಡ್ಕೊಂಡು ಹೋಗ್ಬೋದು ಆರಾಮ.
ಹಾಂ ಹೋಗ್ಬೋದು.
ಹೌದು, ಖಂಡಿತ.
ಸರ್, ಈಗ ನಿಮಗೆ ಒಂದು ಲಾಸ್ಟ್ ಪ್ರಶ್ನೆ ಕೇಳ್ತೀನಿ. ಸರ್, ಈಗ ಈಗಿನ ಕಾಲದ ಯುವಕರಿಗೆ ಹೇಳಕ್ಕಾದ್ರೆ ಏನ್ ಹೇಳ್ತೀರಾ ಸರ್? ಒಂದು ಮಾತು ಹೇಳೋದ್ರ ಕಿವಿ ಮಾತು.
ನಾನು ಹೇಳೋದೇನಂದ್ರೆ, ಸುಮ್ಮನೆ ಏನೋ ಮಾಡ್ಕೊಂಡು ಅಡ್ಡಾಡೋದು, ಬೈಕು ಕಾರು ತಗೊಂಡು ಅಡ್ಡಾಡೋದು ಅದೆಲ್ಲ ಮಾಡೋದ್ಕಿನ್ನ ಪ್ರಾಣಿ ಪಕ್ಷಿಗಳ ಮಧ್ಯೆ ಇರ್ರಿ, ಅಗ್ರಿಕಲ್ಚರ್ ಮಾಡ್ರಿ, ಸ್ವಲ್ಪ ಆದ್ರೂ ಅದ್ರ ಕಡೆ ಗಮನ ಕೊಡ್ರಿ. ಅಗ್ರಿಕಲ್ಚರ್ ಮಾಡ್ಬೇಕು ನಾವು ನಿಜ. ತುಂಬಾ ಇನ್ನೊಂದು 5 ವರ್ಷ ಹೋದ್ರೆ ಮಕ್ಕಳಿಗೆ ಯಾವುದೇ ಪ್ರಾಣಿಗಳು ಎಲ್ಲ ಫೋಟೋದಲ್ಲಿ ನೋಡ್ಬೇಕಾಗತ್ತೆ. ಆಮೇಲೆ ಯಾವುದೇ ತರ ನಾವೊಂದು ಭತ್ತ ಬೆಳೆಯೋದಾಗ್ಲಿ ಹೆಂಗಿತ್ತು ಅಂತ ನಮಗೆ ಮರ್ತೋಗಿದೆ ಆಗ್ಲೇ. ಇವಾಗ ನಾವು ವ್ಯವಸಾಯಕ್ಕೆ ಬಂದ್ಮೇಲೆ ಹಿಂಗೆ ಹಿಂಗೆ ಅಂತ ತಿಳ್ಕೊಂಡು ತಿಳ್ಕೊಂಡು ಮಾಡೋ ತರ ಆಗಿದೆ. ಹಂಗಾಗಿ ನಾನು ಹೇಳೋದು ಅಗ್ರಿಕಲ್ಚರ್ ಕಡೆ, ನಾನೇನ್ ಹೇಳೋದು, ಸ್ಕೂಲಲ್ಲಿ ಅದು ಇದು ಅಂತ ಸುಮ್ಮನೆ ಬರೀ ಇದು ಮಾಡ್ತಾರೆ. ಅವ್ರಿಗೆ ಒಂದು ಪೀರಿಯಡ್, PT period ತರ ಅದನ್ನು ಒಂದು ಪೀರಿಯಡ್ ಮಾಡಿ, ಒಂದು ಕೈ ತೋಟ ಮಾಡಿ, ಹಿಂಗೆ ರಾಗಿ ಇದ್ ಮಾಡ್ತಾರೆ, ಹಿಂಗೆ ಈ ತರ ಭತ್ತ ಬೆಳೆಯೋದು, ಈ ತರ ಎಲ್ಲ ಒಂದೊಂದು ಕಲ್ಸ್ಕೊಡಿ. ಆಮೇಲೆ ತರಕಾರಿ ಹಾಕೊಂಡ್ಲಿ ಅವರೇ, ಅವ್ರ ಸ್ಕೂಲಿಗೆ ಬೇಕಾದಷ್ಟು ಆ ಥರ ಎಲ್ಲ ಮಾಡ್ಲಿ, ಮಕ್ಳಿಗೆ ಕಲ್ಸ್ಕೊಡ್ರಿ, ಪ್ರಾಕ್ಟಿಕಲ್ ಮಾಡ್ಲಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಈ ನಿಮ್ಮ ಇದ್ರ ಕಡೆಯಿಂದ ಅದೊಂದು ಆಸೆ, ಎಲ್ಲ ಮಕ್ಕಳಿಗೆ ಸ್ಕೂಲಲ್ಲಿ ಅದು ಒಂದು ಪೀರಿಯಡ್ ಇಟ್ಟು ತರಕಾರಿ ಹೆಂಗ್ ಬೆಳೀತಾರೆ, ಈ ತರಕಾರಿ ಇಲ್ಲ ಹಣ್ಣಿನ ಗಿಡ ಹಾಕ್ಬಿಟ್ಟು ಆ ಹಣ್ಣು ಕಿತ್ತು ತಿಂದ್ರೆ ಅವರಿಗೆ ಎಷ್ಟು ಖುಷಿ ಸಿಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
Okay, thank you sir.
Okay, thank you so much.